ಭಗವಂತನ ನಾಮವನ್ನು ಹಾಡುವಂಥ ಸಂದರ್ಭ ನೋಡಿ. ಶ್ರೀರಾಮ ಈ ಜಗತ್ತಿನ ಸೌಮ್ಯವಾದ ರಾಮ, ಶ್ರೀರಾಮ ಜಗತ್ತಿಗೆ ದೇವರಾದ ರಾಮ, ಶ್ರೀರಾಮ ಈ ಜಗತ್ತಿಗೆ ರೈತನಾದ ರಾಮ. ರಾಮ ಅಂದ್ರೆ ಸೌಮ್ಯವಾಗಿರೋನು ಅಂತ, ರಾಮ ಅಂದ್ರೆ ಅವನು ಕಲಹ ಪ್ರಿಯನಲ್ಲ ಅಂತ. ದಶರಥ ಮಹಾರಾಜ ಆ ರಾಮನಿಗೆ ಪಟ್ಟಾಭಿಷೇಕ ಮಾಡಬೇಕು ಅನ್ನುವಾಗ ಕೈಕೆ ಮಾತು ಕೇಳಿ ರಾಮನನ್ನ ಹದಿನಾಲ್ಕು ವರ್ಷ ಕಾಡಿಗೆ ಕಳಿಸಿದ. ಯಾರು? ದಶರಥ ಮಹಾರಾಜ ಕೈಕೆಯ ಮಾತಿನಂತೆ. ಆಗ ರಾಮ ಒಬ್ಬನೇ ಹೋಗ್ಲಿಲ್ಲ, ಜೊತೆಗೆ ಯಾರನ್ನು ಕರ್ಕೊಂಡು ಹೋದ? ಸೀತಾಮಾತೆಯನ್ನು ಕರ್ಕೊಂಡು ಹೋದ. ಸೀತಾಮಾತೆ ರಾಮ ಹೋದ ಮೇಲೆ ಅವನ ಅನುಜನಾಗಿರ್ತಕ್ಕಂಥ ಲಕ್ಷ್ಮಣ ಅಂದ, ಅಣ್ಣ ನಾನೊಬ್ಬ ಇದ್ದಿಲ್ಲ ಏನ್ ಮಾಡ್ಲಣ್ಣ, ನಾನು ಬರ್ತೀನಿ ಕರ್ಣ ನಿನ್ ಜೊತೆಲಿ ಎಂದ. ಆಯ್ತು ಬಪ್ಪ ಅಂತ ಅವ್ರನ್ನೂ ಕರ್ಕೊ ಹೊಂಟೋದ. ಮೂರು ಜನನು ಕಾಡ್ಗೋದ್ರು. ಇತ್ತಾಗ ನೋಡಿದ್ರೆ ಭರತ ಶತ್ರುಘ್ನ ಸೋದ್ರ ಮಾವನ ಮನೇಲಿ ಸೇರ್ಕೊಂಡ್ರು. ದಶರಥ ಮಹಾರಾಜನಿಗೆ ಕಾಯಿಲೆ ಬಂದು ಅವನು ಇನ್ನೇನು ಸಾಯೋ ಸ್ಥಿತಿಗೆ ಬಂದು ಅವನ ಬಾಯಿಗೆ ಆ ನಾಲ್ಕು ಜನ ಮಕ್ಕಳು ಒಂದು ತೊಟ್ಟು ನೀರು ಬಿಡ್ಲಿಲ್ಲ ನೋಡಿ. ಎಂಥ ದುರಂತ ಇದು. ಅಂತ ಶ್ರೀರಾಮನ ತಂದೆಗೆ ಅಂತ ನೋವಾಯ್ತಲ್ಲ. ಯಾಕೆ ಅಂದರೆ ಒಂದು ಕಾಲದಲ್ಲಿ ರಾಮ ಅಂದ್ರೆ ದಶರಥರ ದಶರಥ ಮಹಾರಾಜ ಅಯೋಧ್ಯೆಯ ರಾಜಕುಮಾರನಾಗಿದ್ದ. ಯಾರು? ದಶರಥ ಮಹಾರಾಜ. ನಿಮ್ಮ ಪುಣ್ಯದ ಕಿವಿಗಳಿಂದ ಕೇಳಿಸ್ಕೊಳ್ಳಿ. ಕಾಡಿನಲ್ಲಿ ಬೇಟೆ ಆಡ್ಲಿಕ್ಕಾಗಿ ಹೋಗಿದ್ದಾನೆ. ಸರಯೂ ನದಿ ಅಂತಕ್ಕಂಥ ನದಿ ಹರಿತಾ ಇದೆ. ಅಲ್ಲಿ ಒಬ್ಬ ಶ್ರವಣರಾಜ ಹಾಗೂ ಅವನ ಹೆಂಡತಿ ಕುರುಡರು, ಮಗನಾಗಿರ್ತಕ್ಕಂಥ ತಾಂಡವ ಅಂದ್ರೆ ನೀವೆಲ್ಲ ಶ್ರವಣ ಕುಮಾರನ ಕತೆ ಕೇಳಿದಿರಲ್ಲ. ಅಪ್ಪ ಅಮ್ಮನ್ನ ಅಡ್ಡೆಯಲ್ಲಿ ಕಟ್ಕೊಂಡು ಒತ್ಕೊಂಡು ಎಲ್ಲ ದೇವಸ್ಥಾನಗಳು ಎಲ್ಲ ಪುಣ್ಯ ನದಿಗಳನ್ನ ತೋರಿಸ್ಕೊಂಡು ಬರ್ತಾ ಇದ್ನಂತೆ. ಆಗ ಅಯೋಧ್ಯೆಯ ಸರಯೂ ನದಿಯ ದಡದಲ್ಲಿ ಬಂದು ಕುಳಿತುಕೊಂಡಾಗ ಆ ತಾಯಿ ಕೇಳದಂತೆ, ಅಪ್ಪ ನನಗ್ಯಾಕೋ ಬಾಯಾರಿಕೆ ಆಗ್ತಾ ಇದೆ ಮಗನೇ, ಒಂದ್ ಸ್ವಲ್ಪ ಜಲವನ್ನ ನೀರನ್ನ ತಂದು ಕೊಡಪ್ಪ ಅಂದಾಗ ಆ ತಾಂಡವ ಕುಮಾರ ಆ ಒಂದು ಏನು ಕಮಂಡಲವನ್ನು ತಗೊಂಡೋಗಿ ಸರಯೂ ನದಿನಲ್ಲಿ ನೀರನ್ನು ಮೊಗಿತಾ ಇದ್ದಾನೆ. ನೀರನ್ನು ಮೊಗೆಯುವಾಗ ಅದರ ಶಬ್ದ ಹೆಂಗ್ ಕೇಳಿಸ್ತಾ ಇದೆ? ಗುಳುಗುಳು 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 ಅಂತ ಇದೆ. ಆಗ ಈ ದಶರಥನಿಗೆ ಒಂದು ದೊಡ್ಡ ಆ ಒಂದು ದೊಡ್ಡ ಯಾವುದೋ ಪ್ರಾಣಿ ನೀರು ಕುಡಿತಾ ಇದೆ ಎನ್ನುವಂತ ಒಂದು ಶಬ್ದ ಇವನು ಕೇಳಿಸ್ಬಿಡ್ತು ದಶರಥನಿಗೆ. ಆಮೇಲೆ ಅವನಿಗೆ ಒಂದು ವಿದ್ಯೆ ಗೊತ್ತಿತ್ತು. ಏನು? ಶಬ್ದವೇದಿ ಬಾಣ ಪ್ರಯೋಗ ಮಾಡುವಂತ ವಿದ್ಯೆ ದಶರಥ ಮಹಾರಾಜನ ಗೊತ್ತಿತ್ತು. ಅರ್ಥ ಆಗ್ತಾ ಇದೆಯಲ್ವಾ? ಶಬ್ದವೇದಿ ಬಾಣ ಅಂದ್ರೆ ಮಂತ್ರವನ್ನ ಪಠಣ ಮಾಡಿ ಶಬ್ದ ಬಂದ ಕಡೆ ಹೊಡೆದ್ರೆ ಅದು ಎಲ್ಲಿ ಶಬ್ದ ಬರ್ತಾ ಇದೆಯೋ ಅಲ್ಲಿಗೋಗಿ ಹೊಡಿತಿತ್ತಂತೆ ನೋಡಿ. ಅದು ಯಾವುದೋ ಪ್ರಾಣಿ ಬಂದು ನೀರು ಕುಡಿತಾ ಇದೆ, ಹೊಡೆಯೋದೇ ಸರಿ ಅಂತೇಳಿ ರಾಮ ದಶರಥ ಏನ್ ಮಾಡ್ದ, ತನ್ನ ಶಬ್ದವೇದಿ ಬಾಣ ಪ್ರಯೋಗನ ಒಂದ್ಸರಿ ಢಮ್ಮನೆ ಹೊಡೆದ. ಆ ತಾಂಡವ ಕುಮಾರನ ಎದೆಗೆ ನಾಟಿ ಬೆನ್ನಲ್ಲಿ ಸೀಳ್ಕೊಂಡು ಈಚೆಗೆ ಬಂದುಬಿಡ್ತಂತೆ. ಅಮ್ಮ ಅಂತ ಬಿದ್ದ. ದಶರಥ ಮಹಾರಾಜ ಓಡೋಡಿ ಬಂದು ಯಾರಪ್ಪ ನೀನು ಅಂದಾಗ, ಅಪ್ಪ ನಾನು ತಾಂಡವ ಕಣೆಯ, ನನ್ನ ತಾಯಿ ತಂದೆಗೆ ನೀರು ಕುಡಿಸೋಣ ಅಂತೇಳಿ ನೀರು ತಗೊಂಡು ಹೋಗಕ್ ಬಂದೆ, ಒಡೆದಾಕ್ಬಿಟ್ಟಲ್ಲಪ್ಪ ನನ್ನ. ಆಗ ದಶರಥ, ಅಯ್ಯೋ ನನ್ನಿಂದ ಅನ್ಯಾಯ ಆಗೋಯ್ತು. ಆಗ ತಾಂಡವ ಹೇಳ್ತಿದ್ದಾನೆ, ಅಪ್ಪ ದಶರಥ ಮಹಾರಾಜ, ಈ ನೀರನ್ನು ತಗೊಂಡೋಗಿ ನನ್ನ ತಾಯಿ ತಂದೆ ಕೊಡು, ಅವರು ನೀರು ಕುಡಿಯೋವರೆಗೂ ನಿನ್ನ ಮಗ ಸತ್ತೋದ ಅಂತ ಮಾತ್ರ ಹೇಳ್ಬಿಡಪ್ಪ, ನಿನ್ನ ಕೈ ಮುಗಿದು ಕೇಳ್ಕೊಳ್ತೀನೋ. ನೋಡಿ, ತಾಂಡವ ಎಂಥ ತಂದೆ ತಾಯಿಗಳ ಪ್ರೀತಿ ಇತ್ತು ಅವನ ಮೇಲೆ. ನನ್ನ ತಾಯಿ ನಾನಿಲ್ಲ ಅಂದ್ರೆ ಸತ್ತೋದ ಅಂದ್ರೆ ನೀರು ಕುಡಿದಿಲ್ಲ ಕಣಯ್ಯ, ನೀರು ಕೊಟ್ಟ ಆದ್ಮೇಲೆ ಹೇಳು ನಿನ್ನ ಮಗನ್ನ ನಾನು ಸಾಯಿಸ್ತಿ ಅಂತ ಹೇಳ್ಬಿಡಪ್ಪ ಅಂತ ಹೇಳಿ ಹರ ಹರ ಮಹಾದೇವ ಅಂತ ಪ್ರಾಣವನ್ನ ಬಿಟ್ಬಿಟ್ಟ. ಯಾರು? ತಾಂಡವ. ಅವನು ದಶರಥ ಮಹಾರಾಜ ಆ ಕಮಂಡಲದಲ್ಲಿ ನೀರನ್ನು ತರುವಾಗ ಮರದ ನೆರಳಲ್ಲಿ ಕೂತಿದ್ರಲ್ಲ, ಆ ಮರದ ಎಲೆಗಳ ಸಪ್ಪಳ ಚರ್ ಚರ್ ಚರ್ರನ್ನು ಬರುವಾಗ ಆ ತಾಯಿ ಅನ್ಕೊಂಡ್ಲಂತೆ, ನನ್ನ ಮಗ ಬಂದ ನೀರು ತಂದಿದ್ದಾನೆ ಅಂತ ಹೇಳಿ ಆ ತಾಯಿಗೆ ಈ ದಶರಥ ನೀರು ಕೊಟ್ಟ. ಕಣ್ಣು ಕಾಣ್ತಾ ಇಲ್ಲ ಅವಳಿಗೆ, ಕುರುಡಿ. ಆಗ ಅವಳು ನೀರು ಕುಡಿದ್ಬಿಟ್ಟು ಹೇಳ್ತಾಳೆ, ಮಗನೇ ತಾಂಡವ, ಯಾಕೋ ಇವತ್ತು ನೀರು ಸಿಹಿ ಆಗಿಲ್ವಲ್ಲಪ್ಪ, ಸಪ್ಪೆ ಆಗ್ತಾ ಇದೆಯಲ್ಲೋ, ಯಾಕಪ್ಪ ನಿನ್ ಕೈಲಿ ವಿಷ ಕೊಟ್ಟರು ಸಿಹಿ ಆಗ್ತಿತ್ತಲ್ಲೋ ಯಾಕಪ್ಪ ಅಂದಾಗ ಆ ದಶರಥ ಮಹಾರಾಜ ಅಲ್ಲೇ ನಿಂತಿದ್ದವನು ಹೇಳ್ತಾ ಇದ್ದಾನೆ, ಅಮ್ಮ ನಾನು ತಾಂಡವನಲ್ಲ ಅಮ್ಮ, ನಾನು ಈ ನಾಡಿನ ರಾಜ ದಶರಥ ರಾಜ ಕಣಮ್ಮ ಅನ್ನಂತೆ. ಆ ತಾಯಿ, ಅಪ್ಪ ಎಲ್ಲಿ ನನ್ನ ಮಗ ತಾಂಡವ ಎಲ್ಲಿ ಎಂದಾಗ, ಅಮ್ಮ ನಿನ್ನ ಮಗನನ್ನ ನಾನೇ ಗೊತ್ತಿಲ್ದಂತೆ ಪ್ರಾಣಿ ಅಂತ ತಿಳ್ಕೊಂಡು ಆ ಬಾಣದಿಂದ ಒಡೆದು ಸಾಯಿಸ್ಬಿಟ್ಟೆ ಕಣಮ್ಮ. ಆಗ ಆ ತಾಯಿ ಕಿರ್ಚಾಡಿ ಮಗನೇ ಅಂತೇಳಿ ಅಲ್ಲೇ ಪಟ್ಟನೆ ಪ್ರಾಣವನ್ನು ಬಿಟ್ಟುಬಿಟ್ಟಂತೆ.
ಅವರ ಯಜಮಾನರಿದ್ದರಲ್ಲ ಕುರುಡ, ಅವನು, ಅಪ್ಪ ದಶರಥ ರಾಜ, ನನ್ನ ಮಗನೂ ಸತ್ತೋದ, ನನ್ನ ಹೆಂಡ್ತಿನೂ ಸತ್ತೋದ್ಲು, ನೀನು ನನಗೆ ನೀರು ಕೊಟ್ಟು ಏನು ಬದುಕಿಸ್ತೀಯೋ, ಆದರೂ ನಾನು ಶಾಪ ಕೊಡಬಾರ್ದು ಅಂತ ಅನ್ಕೊಳ್ತಾ ಇದ್ದೀನಿ, ಹಾಳು ಕರುಳು ತಡಿತಾ ಇಲ್ಲ ಕಣಪ್ಪ. ನೋಡಪ್ಪ, ನೀನು ಗೊತ್ತಿಲ್ದೇನೆ ನಿನ್ನ ಮಗನ ನನ್ನ ಮಗನನ್ನು ಒಡೆದು ಸಾಯಿಸ್ತೆ. ಇದೋ ಇದೇ ಕಮ್ಮಂಡಲದ ನೀರಿನಿಂದ ತೆಗೆದು ಆ ದಶರಥ ರಾಜನಿಗೆ ಛಲ್ಲನೆ ಎಸೆದ. ಎಸೆದವನೇ ಆ ದಶರಥನಿಗೆ ಶಾಪವನ್ನು ಕೊಟ್ಟ. ಮುಂದೊಂದು ದಿನ ನೀನು ಪ್ರಾಣ ಬಿಡುವಾಗ ನಿನ್ನ ಮಕ್ಕಳು ಕೂಡ ನಿನ್ನ ಬಾಯಿಗೆ ಗಂಗೆಯನ್ನು ಬಿಡದೇ ಹೋಗಲಿ ಅಂತ ಹೇಳಿ ಶಾಪವನ್ನು ಕೊಟ್ಟ. ಆ ಪುಣ್ಯಾತ್ಮನು ಸತ್ತೋದ. ದಶರಥ ಮಹಾರಾಜ ಇಲ್ಲಿ ಕೈಕೆ ಮನೆಯಲ್ಲಿ ಸಾಯ್ತಾ ಇದ್ದಾನೆ. ನಾಲ್ಕು ಮಕ್ಕಳು ಇಲ್ಲ ನೀರು ಬಿಡೋದಕ್ಕೆ ಬಾಯಿಗೆ. ಯಾಕೆ ಹೇಳಿ? ಆ ಋಷಿಯ ಶಾಪ. ಅದಕ್ಕಾಗಿ ಹಿರಿಯರನ್ನ ನಾವು ಗೌರವಿಸಬೇಕು, ಎತ್ತವರನ್ನ ಗೌರವಿಸಬೇಕು. ವಿದ್ಯಾದಾನ ಮಾಡಿದ ಗುರುಗಳಿದ್ದಾರಲ್ಲ, ಅವರ ಚಪ್ಪಲಿಯನ್ನು ತಲೆ ಮೇಲೆ ಹೊತ್ಕೊಂಡು ತಿರುಗಿದ್ರು ನಮ್ಗೇನು ನಮ್ಗೇನು ನಮ್ಮ ಕಿರೀಟ ಬಿದ್ದೋಗಲ್ಲ, ನಮ್ಗೇನು ನೋವಾಗಲ್ಲ. ಅವರು ಮಹಾನುಭಾವರು. ಅವರ ಸೇವೆಯನ್ನು ಮಾಡಿದ್ರೆ ಗುರುವಿನ ಗುಲಾಮನಾಗೋ ತನಕ ದೊರೆಯದಣ್ಣ ಮುಕುತಿ ಅಂತಾರಲ್ಲ, ಹಾಗೆ ಆ ಪರಮಾತ್ಮನ ಸೇವೆ, ಗುರುಗಳ ಸೇವೆ, ಎತ್ತ ತಾಯಿ ತಂದೆಯರ ಸೇವೆಯನ್ನು ಮಾಡಬೇಕು. ನೋಡಿ, ಶನಿರಾಜ ವಿಕ್ರಮನಿಗೆ ಸುಮ್ ಸುಮ್ಮನೆ ಹೋದ್ನ ಏಳುವರೆ ವರ್ಷಗಳ ಕಾಲ. ಯಾಕೆ? ಎಲ್ಲ ಗ್ರಹಗತಿಗಳ ಬಗ್ಗೆ ಕೇಳ್ತಾ ಬಂದ. ಶನಿಗ್ರಹ ಬಂದಾಗ ಮಾತ್ರ ಆ ಒಬ್ಬ ವಿದ್ವಾಂಸ ಹೇಳ್ದ, ಏನಂತ? ಶನಿಗ್ರಹ ಬಹಳ ಕೆಟ್ಟ ಗ್ರಹ, ಕ್ರೂರ ಗ್ರಹ, ಹುಟ್ಟಿದ ಕೂಡಲೇ ತನ್ನ ತಾಯಿ ತಂದೆಗೆ ರಾಶಿಗೋದವನೊಪ್ಪ ಇವನು. ಹಂಗಂದ ಕೂಡಲೇ ವಿಕ್ರಮರಾಜ ಅಂದ, ಅವನು ಯಾವ ಸೀಮೆ ದೇವರು ಅಂದ ಅಹಂಕಾರದಿಂದ. ಅಲ್ಲಿ ತಟ್ಟನೆ ನಿಂತಿದ್ದ ಶನಿರಾಜ ಏಳುವರೆ ವರ್ಷಗಳ ಕಾಲ ಇವನು ಯಾವ ದೇವರು ಅಂತ ತೋರಿಸ್ತೀನಿ ನಾನು ಅಂತ ಶಾಪ ಕೊಟ್ಟುಬಿಟ್ಟ. ಅದಕ್ಕೆ ತಾಯಿ ತಂದೆಗಳ ಮಾತಿಗೆ ಯಾವತ್ತೂ ಎದುರು ಹತ್ರ ಮಾತಾಡಬಾರ್ದು, ದೈವದ ಮಾತಿಗೆ ಯಾವತ್ತೂ ಎದುರುತ್ರ ಮಾತಾಡಬಾರ್ದು, ಗುರುಗಳ ಮಾತಿಗೆ ಯಾವತ್ತೂ ಎದುರುತ್ರ ಮಾತಾಡಬಾರ್ದು. ಇದೇ ನನ್ನ ಆಸೆ. ಎಲ್ಲರೂ ಒಂದ್ಸಲ ಜೋರಾಗಿ ಚಪ್ಪಾಳೆಯನ್ನು ತಟ್ಟೋಣ. ಲಕ್ಷ್ಮೀ ರಮಣ ಗೋವಿಂದ, ಶ್ರೀರಾಮರ ಪಾದಕ್ಕೆ ಗೋವಿಂದ.